ಇವತ್ತಿನ ವಿಡಿಯೋದಲ್ಲಿ ನಾನು ಜಿರಳೆನ ಓಡಿಸೋದಕ್ಕೆ ಸಿಂಪಲ್ ಆಗಿರೋ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡುವಂಥದ್ದು. ಆ ಟಿಪ್ಸ್ ಯಾವುದು ಅಂತ ನೋಡಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದಾಗಿ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು, ಎಲ್ಲ ಟಿಪ್ಸ್ಗಳನ್ನು ನೀವು ಬೇಗನೆ ನೋಡಬಹುದು. ಈಗ ಮೊದಲನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಎರಡು ಕರ್ಪೂರ ಹಾಗೆ ಒಂದು ಊದುಬತ್ತಿ ಬೇಕಾಗುತ್ತೆ. ಈ ಊದುಬತ್ತಿ ಮತ್ತು ಕರ್ಪೂರದ ಸ್ಮೆಲ್ಲಿಂದ ಜಿರಳೆಗಳು ಬರೋದಿಲ್ಲ ಮನೆ ಹತ್ರ, ಇದ್ದರೆ ಕೂಡ ಹೋಗುತ್ತೆ ಬೇಗ. ಸೊ ಫಸ್ಟಿಗೆ ನಾನು ಇದನ್ನು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಊದುಬತ್ತಿನ ಈ ಕಡ್ಡಿಯಿಂದ ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನು ಈಗ ಜಜ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೆ ಒಂದು ಪೇಪರ್ಗೆ ಹಾಕ್ಕೊಂಡ್ಬಿಡಿ, ವೇಸ್ಟ್ ಪೇಪರ್ಗೆ ಯಾವುದಕ್ಕಾದರೂ. ಅದರಿಂದಾಗಿ ಜಜ್ಜೋದಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ಪೌಡರ್ ಮಾಡ್ಕೊಳ್ಬೇಕು. ಇದೀಗ ಫುಲ್ ಪೌಡರ್ ಆಗಿದೆ. ಈ ಪೌಡರ್ನ ಒಂದು ಬೌಲ್ಗೆ ಅಥವಾ ವೇಸ್ಟ್ ಡಬ್ಬ ಯಾವುದಾದ್ರೂ ಇದ್ದರೆ ಅದಕ್ಕೆ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬಹುದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಹೀಗೆ ಬಿಡಬೇಕು. ಕೂಡಲೇ ಏನೂ ಯೂಸ್ ಮಾಡಬಾರ್ದು, ಯಾಕಂದರೆ ಕರ್ಪೂರದಲ್ಲಿರುವಂತಹ ಇನ್ನು ಆ ಸ್ಮೆಲ್ಲೆಲ್ಲ ಬಿಡಬೇಕಂತ ಹೇಳಿದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ. ಸೊ ಹೀಗೆ ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಹೀಗೆ ಬಿಟ್ಬಿಡ್ಬೇಕು ಇದನ್ನ. ಒಂದು ಹದಿನೈದು ನಿಮಿಷ ಆದಮೇಲೆ ನೀವು ಬೇಕಂದರೆ ಇದನ್ನು ಸೋಸ್ಕೊಂಡು ಒಂದು ಸ್ಪ್ರೇಯರ್ ಬಾಟಲ್ ಯಾವುದಕ್ಕಾದ್ರೂ ಹಾಕಿ ಇಟ್ಕೊಳ್ಬೋದು, ಯಾಕಂದರೆ ಇದನ್ನ ಸ್ಟೋರ್ ಮಾಡ್ಬೋದು. ಇಲ್ಲ ಆದರೆ ನೀವು ಈ ಥರ ಯಾವುದಾದ್ರೂ ಒಂದು ಓಲ್ಡ್ ಯೂಸ್ ಮಾಡದೇ ಇರುವಂತಹ ಟೂತ್ ಬ್ರಷನ್ನು ತಗೊಂಡು ಮೂಲೆ ಮೂಲೆಗೆಲ್ಲ ಸ್ಪ್ರೇ ಮಾಡ್ಬೋದು. ಈ ಥರ ಎಲ್ಲಿ ಜಿರಳೆ ಬರುತ್ತೆ ಅಂತ ಇರುತ್ತಲ್ಲ, ಬಾತ್ರೂಮಲ್ಲಿ, ಅಡುಗೆ ಮನೆಯಲ್ಲಿ ಎಲ್ಲೇ ಇರಬಹುದು. ಬಟ್ ಅಡುಗೆ ಮನೆಯಲ್ಲಿ ಮಾಡೋದಾದರೆ ನೈಟ್ ಎಲ್ಲ ಊಟ ಎಲ್ಲ ಆದಮೇಲೆ, ಕೆಲಸ ಎಲ್ಲ ಮುಗ್ದ ಮೇಲೆ ಈ ಥರ ಸ್ಪ್ರೇ ಎಲ್ಲ ಮಾಡಿ ಇಟ್ಟು ಮಲ್ಕೊಳ್ಬಹುದು. ರಾತ್ರಿ ಇಡೀ ಆ ಸ್ಮೆಲ್ ಇರೋದ್ರಿಂದ ಜಿರಳೆಗಳೆಲ್ಲ ಅಷ್ಟೊಂದು ಬರೋದಿಲ್ಲ. ವಾರ್ಡ್ರೋಬ್ ಹತ್ರ ಅಥವಾ ಬಟ್ಟೆ ಇಡುವಂತಹ ಕಪಾಟ್ ಹತ್ರ ಎಲ್ಲ ಇದೆ ಅಂತಾದರೆ ನೀವು ಒಂದು ಸ್ವಲ್ಪ ಹತ್ತಿನ ತಗೊಂಡು ಈ ನೀರಲ್ಲಿ ಮುಳುಗಿಸಿ ಜಸ್ಟ್ ಒಂದು ಸ್ವಲ್ಪ ಹಿಂಡಬೇಕು. ಸ್ವಲ್ಪ ಸ್ವಲ್ಪ ಇದರಲ್ಲಿ ಇರುತ್ತಲ್ಲ ಹಿಂಗೆ, ಇದನ್ನು ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಬೀರುವಲ್ಲಿ ಎಲ್ಲಾದರೂ ಬಟ್ಟೆ ಎಲ್ಲೂ ತಾಗದೇ ಇರೋ ಥರ ಇಡಬಹುದು. ಇದರಿಂದಾಗಿ ಕೂಡ ಜಿರಳೆಗಳೆಲ್ಲ ಅಷ್ಟೊಂದು ಬರೋದಿಲ್ಲ. ಜಿರಳೆ ಓಡಿಸೋದಕ್ಕೆ ಸಿಂಪಲ್ ಟಿಪ್ಸ್ ಗೊತ್ತಾಯಿತು ಅಲ್ವಾ? ತುಂಬ ಜಿರಳೆ ಇದ್ದರೆ ತುಂಬ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಕಾಗಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕಾಗತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.